ತುಮಕೂರು ನಗರದ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿ ವ್ಯಾಪಾರ ಮಾಡುವ ವ್ಯಾಪಾರಸ್ಥರಿಗೆ ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಆಹಾರ ಗುಣಮಟ್ಟದ ಪರವಾಗಿ ಪತ್ರವನ್ನು ಮಹಾನಗರ ಪಾಲಿಕೆ ವತಿಯಿಂದ ಆಹಾರ ಗುಣಮಟ್ಟದ ಪರವಾಗಿ ಪತ್ರವನ್ನು ಎಫ್ ಎಸ್ ಎಸ್ ಐ ನೀಡಬೇಕೆಂದು ಪಾಲಿಕೆಯ ಕೌನ್ಸಿಲಿಂಗ್ ಕಾರ್ಯದರ್ಶಿಗಳಾದ ನಜ್ಮಾ ಮೇಡಂ ಮತ್ತು ಡೆನೆಲಂ ಶಾಖೆಯ ಸಮುದಾಯ ಸಂಘಟನಾಧಿಕಾರಿಗಳಾದ ರಾಮಾಂಜಿನಪ್ಪನವರಿಗೆ ಉಚಿತವಾಗಿ ಆಹಾರ ಗುಣಮಟ್ಟದ ಪರವಾಗಿ ಪತ್ರವನ್ನು ನೀಡಬೇಕೆಂದು ಮನವಿ ಮಾಡಲಾಯಿತು. ಹಾಗೂ ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಮಾಡಿರುವ ಆಹಾರ ಗುಣಮಟ್ಟದ ಪತ್ರವನ್ನು ಮಾನ್ಯ ನಜ್ಮಾ ಮೇಡಂ ರವರು ಮತ್ತು ರಾಮಾಂಜಿನಪ್ಪನವರು ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿರುವ ಬೀದಿ ಬದಿ ವ್ಯಾಪಾರಿಗಳಿಗೆ ವಿಸ್ತರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಟಿ ಕೆ, ಉಪಾಧ್ಯಕ್ಷರಾದ ಹನುಮಂತರಾಜು ಜಿಎಚ್, ರೈಲ್ವೆ ಸ್ಟೇಷನ್ ರಸ್ತೆಯ ಅಧ್ಯಕ್ಷರಾದ ಲೋಕೇಶ್ ಸಿ, ಅಂಜನ್ ಕುಮಾರ್, ಸ್ವಾಮಿನಾಥ್, ಗಂಗರಾಜು, ಸುರೇಶ್, ಸುನಿಲ್, ಸುಹೇಲ್ ಹಾಗೂ ಅಲ್ಲಿನ ವ್ಯಾಪಾರಸ್ಥರು ಹಾಜರಿದ್ದರು.
ತುಮಕೂರು ನಗರದ ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಎಲ್ಲ ವ್ಯಾಪಾರಸ್ಥರಿಗೆ ಕಾರ್ಡ್ಗಳನ್ನು ಮಾಡಿಸ್ಕೊಡ್ಬೇಕು ಅಂತೇಳಿ ಮಾನ್ಯ ಮೇಡಮ್ನವ್ರ ಹತ್ರ ಕೇಳ್ಕೊತಾ ಇದ್ವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಫಾಸ್ಟ್ಯಾಗ್ ವ್ಯವಸ್ಥೆ ಇರ್ಬೋದು, ನಮ್ಮ ವ್ಯಾಪಾರಸ್ಥರಿಗೆ ಏನೇನು ಅನುಕೂಲ ಇದೆ ಅದನ್ನು ಮಾಡಿಸ್ಕೊಡ್ಬೇಕು ಅಂತೇಳಿ ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಮೇಡಮ್ನವ್ರಿಗೆ ಕೇಳ್ಕೊತಾ ಇದ್ದೀವಿ.
ಎಲ್ಲರಿಗೂ ನಮಸ್ತೆ. ಈ ದಿನ ಎಫ್ ಎಸ್ ಎಸ್ ಐ ಅವ್ರದ್ದೇನು ಫುಡ್ ಲೈಸೆನ್ಸ್ ಒಂದು Food Safety and Standard Authority of India ಇವ್ರ ಕಡೆಯಿಂದ ಏನೊಂದು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ it's mandatory ಇರೋದ್ರಿಂದ, ಸೊ ಹಿಂದೆ ನಮಗೆ ಟಾರ್ಗೆಟ್ಸ್ ಇತ್ತು. ಸೊ ಅದನ್ನು ಹಿಂದೆ ಅದನ್ನು ಮಾಡಿಸ್ಕೊಟ್ಟಿದ್ದೀವಿ. ನೆಕ್ಸ್ಟ್ ಅದಕ್ಕೆ ರಿನ್ಯೂವಲ್ಗೂ ಸಹ ನಮಗೆ ಹೆಡ್ ಆಫೀಸಿಂದ ಅಮೌಂಟ್ ರಿಲೀಸ್ ಆಗೋದು ಬೇಸ್ಡ್ ಆನ್ that ನಾವು ಮಾಡಿಕೊಡ್ತಾ ಇದ್ವಿ. ಬಟ್ ಈ ವರ್ಷ ನಾವು ಹೆಡ್ ಆಫೀಸಲ್ಲಿ ವಿಚಾರಿಸಿದಾಗ ಯಾವುದೇ ಈ ಸಲ ಟಾರ್ಗೆಟ್ಸ್ ಕೊಟ್ಟಿಲ್ಲ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ರಿನಿವಲ್ಸ್ಗಿರ್ಬೋದು, ಅದು ಟ್ರೈನಿಂಗ್ ಕೊಟ್ಟು ರಿನಿವಲ್ಸ್ ಮಾಡೋದಕ್ಕೆ ಹೇಳ್ತಾ ಇದ್ರು. ಈ ವರ್ಷ ಯಾವುದೇ ಒಂದು ಟಾರ್ಗೆಟು ಕೊಟ್ಟಿಲ್ಲ. ಆ್ಯಂಡ್ then grants ಅದಕ್ಕೆ ರಿಲೀಸ್ ಆಗದಲೇ ಇರೋದ್ರಿಂದ ಆ, ನಾವು ಮಾಡೋಕ್ಕಾಗಿಲ್ಲ. ಸೊ ಇವತ್ತು ತಾವು ಗಮನಕ್ಕೆ ತಂದಿದ್ದೀರಾ. ಸೊ ಈ ಬಗ್ಗೆ ನಾವು ಒಂದು ಕಮಿಷನರ್ ಕಡೆಯಿಂದ ಒಂದು ಅಥೆಂಟಿಕ್ ಆಗಿ ಒಂದು ಲೆಟ್ರ್ ಹಾಕಿಸ್ತೀವಿ. ಜೊತೆಗೆ ಅಲ್ಲಿಂದ ಏನು ಡೈರೆಕ್ಷನ್ ಬರುತ್ತೆ, ಬೇಸ್ಡ್ ಆನ್ that ನಿಮ್ಮ ಏನು ರಿಕ್ವೆಸ್ಟ್ ಇದೆ ನಾವು ಹೆಡ್ ಆಫೀಸಿಗೆ ತಿಳಿಸುವಂಥ ನಾವು ಆ, ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಅಲ್ಲಿಂದ ಏನು ಡೈರೆಕ್ಷನ್ಸ್ ಬರುತ್ತೆ ಅದ್ರ ಬೇಸಿಸ್ ಮೇಲೆ will take further action as per commissioner direction. Thank you.
ಧನ್ಯವಾದಗಳು.